ಪ್ರತಿಯೊಬ್ಬರಿಗೂ ಹಣಕಾಸಿನ ಸಮಸ್ಯೆ ಅನ್ನುವುದು ಇದ್ದೇ ಇರುತ್ತೆ. ಎಷ್ಟೋ ಜನರಿಗೆ ದುಡ್ಡು ವಾಪಸ್ ಬಂದಿರೋದಿಲ್ಲ. ನಿಮಗೆ ದುಡ್ಡು ಕೊಡಬೇಕಾಗಿರೋರು ಇವತ್ತು ನಾಳೆ ಅಂತ ಸತಾಯಿಸ್ತಾ ಇರ್ತಾರೆ, ಆಟ ಆಡಿಸ್ತಾ ಇರ್ಬೋದು, ಅಥವಾ ನೀವೇ ಯಾರಿಗೋ ದುಡ್ಡು ಕೊಡಬೇಕಾಗಿರುತ್ತೆ. ಒಟ್ಟಿನಲ್ಲಿ ದುಡ್ಡು ಕಾಸಿನ ಸಮಸ್ಯೆಗಳು ವಿಪರೀತ ಆದಾಗ ಈ ಉಪ್ಪಿನಿಂದ ಸರಳ ತಂತ್ರವನ್ನು ಮಾಡಿದ್ರೆ ಸಾಕು, ಮನೆಗೆ ಧನಾಗಮನ ಆಗುತ್ತೆ. ಬರಬೇಕಿದ್ದ ದುಡ್ಡುಗಳು ಬಂದು ನಿಮ್ಮ ಕೈ ಸೇರುತ್ತೆ. ನೀವು ಗಿರ್ವಿ ಅಂಗಡಿಯಲ್ಲಿ ಇಟ್ಟಿರೋ ಒಡವೆಗಳು ಬಂದು ನಿಮ್ಮ ಮನೆ ಸೇರುತ್ತೆ. ಅದಕ್ಕಾಗಿ ಈ ಉಪ್ಪಿನಿಂದ ಈ ಪರಿಹಾರನ ಮಾಡ್ಕೊಳ್ಬಹುದು. ಅದು ಏನು ಅಂತ ತಿಳಿಸ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಓಂ ಶ್ರೀ ಕೊಳ್ಳೇಗಾಲದ ಪ್ರಖ್ಯಾತ ಜ್ಯೋತಿಷ್ಯರು ಮೋಡಿ ಮನೆತನದವರು ಮಣಿಕಂಠ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಅವರು ನೀಡುತ್ತಾರೆ. ಉಪ್ಪು ಅನ್ನುವುದು ಮಹಾಲಕ್ಷ್ಮಿಯ ಒಂದು ದೊಡ್ಡ ಸಂಕೇತ ಇದ್ದ ಹಾಗೆ. ಸಮುದ್ರದಲ್ಲಿ ಮಹಾಲಕ್ಷ್ಮಿ ಉದ್ಭವಿಸಿದಳು. ಆದ್ದರಿಂದ ಉಪ್ಪು ಕೂಡ ಮಹಾಲಕ್ಷ್ಮಿಯ ಸಂಕೇತವಾಗಿ ಸಮುದ್ರದಲ್ಲೇ ಉದ್ಭವಿಸುವುದರಿಂದ ಈ ತಂತ್ರವನ್ನು ಪರಿಹಾರ ಮಾಡಿ ನೋಡಿ, ಮನೆ ಎಷ್ಟು ಅಭಿವೃದ್ಧಿ ಆಗತ್ತೆ ಅಂತ. ಒಂದು ಗಾಜಿನ ಬಟ್ಟಲು ಅಥವಾ ಸ್ಟೀಲ್ ಬಟ್ಟಲು ಯಾವುದೇ ಇರ್ಬೋದು, ಅದಕ್ಕೆ ನೀರನ್ನು ಹಾಕಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಅದರೊಳಗೆ ಹಾಕಿ ಅದನ್ನು ಕೈಯಲ್ಲಿ ಹಿಡಿದುಕೊಂಡು ಮನೆಯ ಒಳಗಡೆ ಸಂಪೂರ್ಣವಾಗಿ ಓಡಾಡಬೇಕು. ಅಡುಗೆ ಕೋಣೆ ಇರ್ಬೋದು, ಬೆಡ್ರೂಮ್ ಇರ್ಬೋದು, ಮನೆಯ ಹಾಲ್ ಇರ್ಬೋದು, ಎಲ್ಲ ಕಡೆ ಸಂಪೂರ್ಣವಾಗಿ ಓಡಾಡಿದ ಮೇಲೆ ಮನೆಯಲ್ಲಿ ಯಾರೂ ಓಡಾಡದೆ ಇರುವ ಒಂದು ಮೂಲೆಯಲ್ಲಿ ಜಾಗದಲ್ಲಿ ಅದನ್ನು ಇಡಬೇಕು. ಮನೆಯ ಮಂಚದ ಕೆಳಗೆ ಅದನ್ನಿಟ್ಟರು ಆಯಿತು, ಅಥವಾ ಹಾಲಿನಲ್ಲಿ ಇರುವಂತಹ ಚೇರು ಸೋಫಾದ ಕೆಳಗಡೆ ಅದನ್ನಿಟ್ಟುಬಿಡಿ. ಒಂದು ರಾತ್ರಿ ಅದನ್ನು ಸಂಪೂರ್ಣವಾಗಿ ಅಲ್ಲಿಯೇ ಇಡಲು ಬಿಡಬೇಕು. ಅದಾದ ಬಳಿಕ ಮಾರನೇ ದಿನ ಬೆಳಿಗ್ಗೆ ಎದ್ದು ನೋಡಿದ್ರೆ ಕಲ್ಲುಪ್ಪು ಸಂಪೂರ್ಣವಾಗಿ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಹೀರಿಕೊಂಡು ಕರಗಿ ಹೋಗಿರುತ್ತೆ. ಒಂದು ಬಾರಿ ನಕಾರಾತ್ಮಕ ಶಕ್ತಿಗಳು ಸಂಪೂರ್ಣವಾಗಿ ಕರಗಿ ಹೋಯಿತು ಅಂತಂದರೆ ಮನೆ ಅಭಿವೃದ್ಧಿ ಆಗಲು ಪ್ರಾರಂಭವಾಗುತ್ತೆ. ಬರಬೇಕಿದ್ದ ದುಡ್ಡುಗಳು ಬಂದು ನಿಮ್ಮ ಕೈ ಸೇರ್ತಾ ಹೋಗುತ್ತೆ. ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಎಷ್ಟೋ ಜನರಿಗೆ ಸಮಸ್ಯೆ ಮೇಲೆ ಸಮಸ್ಯೆ ಇರುತ್ತೆ. ಚೀಟಿ ದುಡ್ಡು ಬಂದಿರುವುದಿಲ್ಲ, ಕೊಡಬೇಕಾದವರು ಕೊಟ್ಟಿರುವುದಿಲ್ಲ. ಇನ್ನು ಕೆಲವರು ಗಿರವಿ ಅಂಗಡಿಗಳಲ್ಲಿ ಚಿನ್ನಗಳನ್ನು ಒತ್ತೆ ಇಟ್ಟಿರುತ್ತಾರೆ. ಹಣಕಾಸಿನ ಸಮಸ್ಯೆ ಅಂದರೆ ಹೀಗೆ ಬಂದು ಒಟ್ಟಿಗೆ ಬರುತ್ತೆ. ಆದ್ದರಿಂದ ಈ ತಂತ್ರವನ್ನು ಮಾಡಿ ನೋಡಿ, ಎಷ್ಟೇ ದುಡ್ಡಿನ ಸಮಸ್ಯೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಇನ್ನು ಮನೆಯಲ್ಲಿ ಯಾವುದಾದ್ರೂ ಒಂದು ದುಡ್ಡುಗಳು ಬಂದು ನಿಮ್ಮ ಕೈ ಸೇರಿದರೆ ಅಥವಾ ಯಾವುದಾದ್ರು ಒಂದು ಲಾಭ ಬಂದಿದ್ದರೆ ಆ ದುಡ್ಡನ್ನು ತೆಗೆದುಕೊಂಡು ಬಂದು ಒಂದು ಸ್ಟೀಲ್ ಬಟ್ಟಲಿನ ತುಂಬ ಅಕ್ಕಿಯನ್ನು ತುಂಬಿಸಿ ಅದರ ಮೇಲೆ ಒಂಬತ್ತು ಲವಂಗಗಳನ್ನು ಇಟ್ಟು ದುಡ್ಡನ್ನು ಆ ಬಟ್ಟಲಿನ ಮೇಲೆ ಸಂಪೂರ್ಣವಾಗಿ ಆ ಇಡೀ ದಿನ ರಾತ್ರಿ ಇಟ್ಟುಬಿಡಿ. ಬೆಳಗ್ಗೆ ಎದ್ದು ಅದನ್ನು ತಗೊಂಡೋಗಿ ನಿಮ್ಮ ಬ್ಯಾಂಕ್ನಲ್ಲೋ ಅಥವಾ ಬೀರುನಲ್ಲಿಡೋದಾದರೆ ಅದನ್ನು ಅಲ್ಲಿಟ್ಟುಬಿಡಿ. ಧನಾಕರ್ಷಣೆ ಅನ್ನುವುದು ಸದಾ ಹಾಗೆಯೇ ಕಂಟಿನ್ಯೂಸ್ ಆಗಿ ಆಗ್ತಾ ಇರುತ್ತೆ. ಮನೆಗೆ ಮಹಾಲಕ್ಷ್ಮಿ ಅನುಗ್ರಹ ಕೃಪಾ ಕಟಾಕ್ಷಗಳು ದೊರೆಯುತ್ತದೆ. ಯಾವುದೇ ಕಷ್ಟಗಳಿದ್ದರೂ ನಿವಾರಣೆ ಆಗುತ್ತೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ಇಂತಹ ದುಡ್ಡು ಕಾಸಿನ ಸಮಸ್ಯೆ ಇರ್ಬೋದು, ಶತ್ರು ಕಾಟ, ಮಾಟ ಮಂತ್ರದಂತಹ ತೊಂದರೆಗಳು ಏನೇ ಇದ್ದರೂ ಮಣಿಕಂಠ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಇವತ್ತೇ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.